Welcome to M N Academy twenty six YouTube channel.
ಸ್ನೇಹಿತರೆ, ಈ ಒಂದು ಅಪ್ಡೇಟಲ್ಲಿ ಪಿ ಎಚ್ ಡಿ ಪ್ರವೇಶಾತಿಗಾಗಿ ನೋಟಿಫಿಕೇಶನ್ ಹೊರಡಿಸಿರುವಂತಹದ್ದು, ಜೊತೆಗೆ ಅಪ್ಲಿಕೇಶನ್ ಡೇಟ್, ಕ್ವಾಲಿಫಿಕೇಶನ್ ಏನು, part time or full time ಮಾಡುವಂತಹ ಪಿ ಎಚ್ ಡಿ ಸಂಶೋಧನಾ ಅಭ್ಯರ್ಥಿಗಳಿಗೆ ಒಂದಷ್ಟು ನಿಯಮಗಳನ್ನು ಅನುಸರಿಸಬೇಕಾಗುತ್ತೆ. ಹಾಗೆ ಈ ಒಂದು ಪ್ರವೇಶಾತಿಯಲ್ಲಿ ನೀವು ಆಯ್ಕೆ ಆದಂತಹ ಅಭ್ಯರ್ಥಿಗಳು ಯಾವ ಹುದ್ದೆಗಳಲ್ಲಿ ಮಾತ್ರ ನೀವು ಕಾರ್ಯನಿರ್ವಹಿಸಬೇಕು, ಕಾರ್ಯನಿರ್ವಹಿಸಬಾರದು ಅನ್ನೋ ಮಾಹಿತಿಯನ್ನು ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋ ಮುಖಾಂತರ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಎಲ್ಲೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. Karnataka Janapada Vishwavidyalaya, ವಿಳಾಸ ಗೋಟಗೋಡಿ, ರಾಷ್ಟ್ರೀಯ ಹೆದ್ದಾರಿ ನಾಲ್ಕು, ಶಿಗ್ಗಾವಿ ತಾಲೂಕು, ಹಾವೇರಿ ಜಿಲ್ಲೆ,
Pin code five eight one two zero five.
ವಿಷಯಕ್ಕೆ ಬರೋದಾದ್ರೆ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪಿ ಎಚ್ ಡಿ ಪ್ರವೇಶಾತಿಗಾಗಿ ಅಧಿಸೂಚನೆ ಹೊರಡಿಸಿದ್ದು, ಉಲ್ಲೇಖದಲ್ಲಿ ತಿಳಿಸಿರುವಂತೆ ಮಾನ್ಯ ಕುಲಪತಿಗಳ ಅನುಮೋದನೆಯ ದಿನಾಂಕ ಒಂದು ಜುಲೈ ಎರಡ್ ಸಾವಿರದ ಇಪ್ಪತ್ತ ಐದು. ಸ್ನೇಹಿತರೆ, ಇದರಲ್ಲಿ ಮೇನು ತಿಳ್ಕೊಬೇಕಾಗಿರುವಂಥದ್ದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಈ ಒಂದು ಶೈಕ್ಷಣಿಕ ಸಾಲಿಗೆ part time or full time, ಪೂರ್ಣಕಾಲಿಕ ಅಥವಾ ಅರೆಕಾಲಿಕ ಪಿ ಎಚ್ ಡಿ ಪ್ರವೇಶಾತಿಗೆ ಸಂಬಂಧಿಸಿದಂತೆ ಯಾವ ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಜೊತೆಗೆ ಯಾವ ವಿಷಯಗಳಲ್ಲಿ ಎಷ್ಟು ವೇಕೆನ್ಸಿ ಇದೆ ಈ ಒಂದು ಚಾರ್ಟ್ ಮುಖಾಂತರ ತಿಳಿಸಿದ್ದಾರೆ. ಅದಕ್ಕೂ ಮುಂಚೆ ಹೊಸದಾಗಿ ನೋಡುತ್ತಿರುವಂತಹ ಎಲ್ಲ ಸ್ಪರ್ಧಾರ್ಥಿಗಳು ಈ ಕೂಡ ನಮ್ಮ ಚಾನಲ್ಗೆ subscribe to bell icon all ಎನ್ನುವ ಆಪ್ಷನ್ಗೆ ಸೆಲೆಕ್ಟ್ ಮಾಡಿ ಸ್ನೇಹಿತರೆ, because ಇದಕ್ಕೆ ಸಂಬಂಧಿಸಿದಂತೆ ಉಪಯುಕ್ತ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬೇಗ ರೀಚ್ ಆಗುತ್ತೆ. ಕ್ರಮ ಸಂಖ್ಯೆ, ನಿಕಾಯಗಳು, ವಿಭಾಗಗಳು, ಲಭ್ಯವಿರುವಂತಹ ಸೀಟುಗಳು. ನೋಡಿ, ಕ್ರಮ ಸಂಖ್ಯೆ, ನಿಕಾಯಗಳು ಅಂದರೆ ವಿಷಯ, ವಿಭಾಗ, ಡಿಪಾರ್ಟ್ಮೆಂಟ್, ಹಾಗೆ ಲಭ್ಯವಿರುವಂತಹ ಸೀಟುಗಳು. ಸೊ ಕ್ರಮ ಸಂಖ್ಯೆ ಒಂದರಲ್ಲಿ ಅಬ್ಸರ್ವ್ ಮಾಡ್ತಾ ಹೋಗಿ.
ಸಾಮಾನ್ಯ ಜಾನಪದ ನಿಕಾಯ ವಿಭಾಗಗಳಲ್ಲಿ ಜಾನಪದ ವಿಜ್ಞಾನ ವೇಕೆನ್ಸಿ ಇರುವಂಥದ್ದು ಈ ವಿಷಯದಲ್ಲಿ ನಾಲ್ಕು ಸೀಟುಗಳು. ನೆಕ್ಸ್ಟ್ ಎರಡರಲ್ಲಿ ಶಾಬ್ದಿಕ ಜಾನಪದ ನಿಕಾಯ ವಿಭಾಗಗಳಲ್ಲಿ ನೋಡೋದಾದರೆ ಜನಪದ ಸಾಹಿತ್ಯ, ಟೋಟಲ್ ಪೋಸ್ಟ್ ಇರುವಂಥದ್ದು ನಾಲ್ಕು ಸೀಟಿದೆ. ನೆಕ್ಸ್ಟ್ ಮೂರರಲ್ಲಿ ಜಾನಪದ ಕಲಾ ಪರಂಪರೆ ನಿಕಾಯ, ಅಂದರೆ ಜಾನಪದ ಕಲಾ ಪರಂಪರೆಯ ನಿಕಾಯದಲ್ಲಿ ಜನಪದ ಕಲೆ, ಇದರಲ್ಲಿ ಟೋಟಲ್ ಆಗಿ ಎಂಟು ಸೀಟಿದೆ ಸ್ನೇಹಿತರೆ. ನೆಕ್ಸ್ಟು ನಾಲ್ಕು ಅಲಕ್ಷಿತ ಅಧ್ಯಯನಗಳ ನಿಕಾಯ, ಇದರಲ್ಲಿ ಗ್ರಾಮೀಣ ಮತ್ತು ಬುಡಕಟ್ಟು ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ, ಇದರಲ್ಲಿರ್ತಕ್ಕಂಥ ಟೋಟಲ್ ಸೀಟು ನಾಲ್ಕು ಸ್ನೇಹಿತರೆ. ನೋಡಿ, ಗ್ರಾಮೀಣ ಮತ್ತು ಬುಡಕಟ್ಟು ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ, ಇದರಲ್ಲಿ ಬುಡಕಟ್ಟು ಅಧ್ಯಯನದಲ್ಲಿ ಯಾವುದೇ ಸೀಟು ಇಲ್ಲ. ನೆಕ್ಸ್ಟು ಐದರಲ್ಲಿ ನೋಡೋದಾದರೆ ಅನ್ವಯಿಕ ಜಾನಪದ ನಿಕಾಯ. ನೋಡಿ, ಐದರಲ್ಲಿ ಅನ್ವಯಿಕ ಜಾನಪದ ನಿಕಾಯ, ಇದರಲ್ಲಿ ಪ್ರವಾಸ ಮತ್ತು ಪ್ರಮಾಣ ನಿರ್ವಹಣೆ, ಇದರಲ್ಲಿ ಎಂಟು ಸೀಟಿದೆ.
ಹಾಗೆ ಪತ್ರಿಕೋದ್ಯಮ ಮತ್ತು ಸಮೂಹ ಸಂದರ್ಶನ, ಇದರಲ್ಲಿ ನಾಲ್ಕು ಸೀಟಿದೆ. ನೆಕ್ಸ್ಟು ಗ್ರಾಮೀಣ ಬುಡಕಟ್ಟು ನಿರ್ವಹಣಾ, ಇದರಲ್ಲಿ ನಾಲ್ಕು ಸೀಟಿದೆ. ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಎಲ್ಲೂ ಸ್ಕ್ರೀನನ್ನು ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಿಮಗೆ ಡೀಟೇಲ್ ಆಗಿ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಆರರಲ್ಲಿ ನೋಡೋದಾದರೆ ಸಮಾಜ ವಿಜ್ಞಾನ ನಿಕಾಯ, ಇದರಲ್ಲಿ ಈ ವಿಷಯಗಳಲ್ಲಿ ಸಮಾಜಶಾಸ್ತ್ರ ನಾಲ್ಕು ಸೀಟಿದೆ, ಸಮಾಜ ಕಾರ್ಯ ನಾಲ್ಕು ಸೀಟ್ ಇರುವಂಥದ್ದು, ಅರ್ಥಶಾಸ್ತ್ರದಲ್ಲಿ ನಾಲ್ಕು ಸೀಟಿದೆ. ನೆಕ್ಸ್ಟು ಮಹಿಳಾ ಅಧ್ಯಯನ, ಇದರಲ್ಲಿ ನಾಲ್ಕು ಸೀಟಿದೆ ಸ್ನೇಹಿತರೆ. ಈ ಒಂದು ವಿಷಯಗಳಲ್ಲಿ ಅಂದರೆ ಆರರಲ್ಲಿ ಬರ್ತಕ್ಕಂಥ ಸಮಾಜ ವಿಜ್ಞಾನ ನಿಕಾಯಗಳಲ್ಲಿ ಟೋಟಲ್ ಆಗಿ ಇಷ್ಟು ವಿಷಯಗಳಿಗೆ ನಾಲ್ಕು ನಾಲ್ಕು ಸೀಟ್ ಇರುವಂಥದ್ದು. ನೆಕ್ಸ್ಟ್ ಏಳರಲ್ಲಿ ಲಾಸ್ಟ್ ಒನ್ ಮಾನವಿಕ ನಿಕಾಯ, ಈ ವಿಷಯದಲ್ಲಿ ಕನ್ನಡ ಮತ್ತು ಜಾನಪದ ಇದರಲ್ಲಿ ನಾಲ್ಕು ಸೀಟಿದೆ, ಇಂಗ್ಲೀಷಲ್ಲಿ ನಾಲ್ಕು ಸೀಟಿದೆ, ದೃಶ್ಯಕಲೆ ಇದರಲ್ಲೂ ಸಹ ದೃಶ್ಯಕಲೆ ಇದರಲ್ಲಿ ಎರಡು ಸೀಟಿದೆ. ನೆಕ್ಸ್ಟು ಲಾಸ್ಟ್ ಒನ್ನು ಪ್ರದರ್ಶನ ಕಲೆ, ಇದರಲ್ಲಿ ಎರಡು ಸೀಟಿದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಇಲ್ಲಿ ಅರವತ್ತ ನಾಲ್ಕು ಸೀಟುಗಳು ಲಭ್ಯವಿರುವಂಥದ್ದು. ಸೊ ಈ ಒಂದು ವಿಷಯಗಳಿಗೆ ನೀವು ಪಾರ್ಟ್ ಟೈಮ್ ಆಗಲಿ ಫುಲ್ ಟೈಮ್ ಆಗಲಿ ಪ್ರವೇಶಾತಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಇದಿಷ್ಟು ಮಾಹಿತಿ ಈ ಒಂದು ವಿಷಯವಾರು ಸೀಟುಗಳು ಖಾಲಿರುವಂಥದ್ದು. ಹಾಗೆ ಹೊಸದಾಗಿ ನೋಡುತ್ತಿರುವಂತಹ ಎಲ್ಲ ಸ್ಪರ್ಧಾರ್ಥಿಗಳಲ್ಲಿ ಒಂದಷ್ಟು ಮನವಿ, ಇದೇ ಥರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ವಾಹಿನಿಯನ್ನು subscribe to bell icon all ಎನ್ನುವ ಆಪ್ಷನ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. Because ಇದಕ್ಕೆ ಸಂಬಂಧಿಸಿದಂತೆ ಇನ್ನಷ್ಟು ಉಪಯುಕ್ತ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬೇಗ ರೀಚ್ ಆಗುತ್ತೆ. ಹಾಗೆ ವಿದ್ಯಾರ್ಹತೆ ಬರೋದಾದರೆ ಕೆಲವೊಂದು ಅರ್ಹತೆ ಪಡೆದಂತಹ ಅಭ್ಯರ್ಥಿಗಳಿಗೆ ಪ್ರವೇಶ ಪರೀಕ್ಷೆಯಲ್ಲಿ ವಿನಾಯಿತಿ ಇರುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ ಇಲ್ಲಿ ಸ್ಕ್ರೀನನ್ನು ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ನೋಡಿ, ಸ್ನಾತಕೋತ್ತರ ಪದವಿ ಪಡೆದ ಅಭ್ಯರ್ಥಿಗಳು ಪ್ರವೇಶ ಪರೀಕ್ಷೆಯ ಮೂಲಕ ಅರ್ಹರಾಗಿರ್ತಾರೆ. ಅಂದರೆ U G C, C S I R ಅಥವಾ ಡಿ ಆರ್ ಟಿ ಅಥವಾ I C A R ಅಥವಾ ಜೆ ಆರ್ ಎಫ್ ಅಥವಾ ಎಸ್ ಆರ್ ಎಫ್ ಅಥವಾ ಗ್ಯಾಟ್ ಪರೀಕ್ಷೆಯಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಪ್ರವೇಶ ಪರೀಕ್ಷೆಯಲ್ಲಿ ಇವರಿಗೆ ವಿನಾಯಿತಿ ಇರುತ್ತೆ. ಅಂದರೆ ವಿನಾಯಿತಿ ಅಂದರೆ ಇವರಿಗೆ ಎಂಟ್ರೆನ್ಸ್ ಎಕ್ಸಾಮ್ಸ್ ಇವರಿಗೆ ಇರೋದಿಲ್ಲ ಅಂತ, ಓಕೆನಾ. ಆದರೆ ಅಭ್ಯರ್ಥಿಗಳು ಪ್ರವೇಶ ಪರೀಕ್ಷೆಯಲ್ಲಿ ಅರ್ಹರಾದ ಅಭ್ಯರ್ಥಿಗಳ ಜೊತೆಗೆ ನೋಡಿ, ಪ್ರವೇಶ ಪರೀಕ್ಷೆಯಲ್ಲಿ ಅರ್ಹರಾದ ಅಭ್ಯರ್ಥಿಗಳ ಜೊತೆಗೆ ಮೌಖಿಕ ಪರೀಕ್ಷೆಗೆ ನೀವು ಕಡ್ಡಾಯವಾಗಿ ಹಾಜರಾಗಬೇಕಾಗುತ್ತದೆ, ಓಕೆನಾ. ನೆಕ್ಸ್ಟು ಪಿ ಎಚ್ ಡಿ ಪ್ರವೇಶಾತಿಯು Karnataka Janapada University ಪಿ ಎಚ್ ಡಿ ಅಧಿನಿಯಮ, ನೋಡಿ ಅಬ್ಸರ್ವ್ ಮಾಡಿ, ಅಧಿನಿಯಮ ಎರಡು ಸಾವಿರದ ಹದಿನೆಂಟು ಮತ್ತು ಅದರ ನಂತರದ ತಿದ್ದುಪಡಿಯಂತೆ ಇಲ್ಲಿ ಮಾಡಲಾಗುತ್ತದೆ. So it's clear. Next ಅರ್ಹರಾದಂತಹ ಅಭ್ಯರ್ಥಿಗಳು ಸಂಬಂಧಪಟ್ಟ ದಾಖಲೆಗಳನ್ನು ಯಾರಿಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ, ಹಾಗೆ ಯಾವ ಒಂದು ಕ್ಯಾಟಗರಿ ವೈಸ್ಗೆ ಫೀಸ್ ಪೇಮೆಂಟ್ ಹೇಗೆಲ್ಲ ಇರುತ್ತೆ, ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನೋಡ್ತಾ ಹೋಗೋಣ. ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ ಸ್ನೇಹಿತರೆ, ನಿಮಗೆ ಸಂಪೂರ್ಣ ಮಾಹಿತಿ ಕ್ಲಿಯರ್ ಆಗಿ ಇಲ್ಲಿ ಅರ್ಥ ಆಗುತ್ತೆ. ನೋಡಿ, ಅಭ್ಯರ್ಥಿಯು ಭರ್ತಿ ಮಾಡಿದ ಅರ್ಹ ಅರ್ಜಿ ಹಾಗೂ ಸಂಬಂಧಿಸಿದ ದಾಖಲೆಗಳನ್ನು ಕುಲಸಚಿವರಾದಂತಹ, ಅಂದರೆ ಆಡಳಿತ ಇವರಿಗೆ ದ್ವಿಪತ್ರಗಳಲ್ಲಿ ಅರ್ಜಿಗಳನ್ನು ಸಲ್ಲಿಸತಕ್ಕದ್ದು. ನೋಡಿ, ದ್ವಿಪತ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಹಾಗೆ ಸಾಮಾನ್ಯ ಮತ್ತು ಇತರೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗಾಗಿ ಅರ್ಜಿ ಶುಲ್ಕ ಎರಡು ಸಾವಿರದ ಐನೂರು ಇದ್ದು, ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೆ ಪ್ರವರ್ಗ ಒಂದು ಇವರಿಗೆ ಜಾತಿ ಪ್ರಮಾಣ ಪತ್ರ ಕಡ್ಡಾಯವಾಗಿರುತ್ತೆ. ಇನ್ನು ಈ ಒಂದು ಪ್ರಮಾಣ ಪತ್ರವನ್ನು ನೀವು ಸಲ್ಲಿಸೋದಕ್ಕೆ ಮುಂಚೆ ಇದು ರಿನಿವಲ್ ಇದೆಯಾ ಇಲ್ವಾ ಅಂತ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ನೀವು ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಈ ಅಭ್ಯರ್ಥಿಗಳಿಗೆ ಒಂದು ಸಾವಿರದ ಐನೂರು ರುಗಳಾಗಿದ್ದು, ಸದರಿ ಮೊತ್ತವನ್ನು ಯಾವುದಾದರೂ ರಾಷ್ಟ್ರೀಕೃತ ಬ್ಯಾಂಕಿನಿಂದ ನೀವು ಡಿ ಡಿ ಪಡೆದು ಅಥವಾ, it's very important ನೋಡಿ, ಫೀಸ್ ಪೇಮೆಂಟ್ ಹೇಗಿರುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಸದರಿ ಮೊತ್ತವನ್ನು ಯಾವುದಾದರೂ ರಾಷ್ಟ್ರೀಕೃತ ಬ್ಯಾಂಕಿನಿಂದ ಡಿ ಡಿ ಪಡೆದು ಅಥವಾ ಪಿ ಎಚ್ ಡಿ ಚಲನ್ ಮೂಲಕ ಹಣಕಾಸು ಅಧಿಕಾರಿಗಳು, ಜಾನಪದ ವಿಶ್ವವಿದ್ಯಾಲಯ, ಗೊಟಗೋಡಿ ಇವರ ಹೆಸರಿಗೆ ಪಾವತಿಸಿ ಅದರ ಮೂಲಕ ನೀವು ಪ್ರತಿಯನ್ನ ಅರ್ಜಿಯೊಂದಿಗೆ ಲಗತ್ತಿಸತಕ್ಕದ್ದು. ಯಾರಿಗೆ? ಇಲ್ಲಿ ಸಂಬಂಧಪಟ್ಟಂತಹ ಕುಲಸಚಿವರು, ಆಡಳಿತ ಇವರಿಗೆ ದ್ವಿಪತ್ರಗಳಲ್ಲಿ ನೀವು ಅರ್ಜಿಗಳನ್ನು ಸಲ್ಲಿಸತಕ್ಕದ್ದು ಎಂಬ ಮಾಹಿತಿಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. It's clear. Next ಈ ಒಂದು ಪ್ರವೇಶಾತಿಗೆ ಅರ್ಜಿಯನ್ನು ಸಲ್ಲಿಸುವಂತಹ ದಿನಾಂಕ ಅಂದರೆ ನೀವು ಸ್ಕ್ರೀನನ್ನು ಅಬ್ಸರ್ವ್ ಮಾಡಿ, ಇದರಲ್ಲಿ ತಿಳಿಸಿರುವಂತಹ ವಿಷಯಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನಿಮ್ಮ ವಿಷಯಗಳಲ್ಲಿ ನೀವು ಅರ್ಹರಿದ್ದು, ಈ ಒಂದು ಕ್ವಾಲಿಫೈಡ್ ಆಗಿದ್ದಂತಹ ವಿಷಯಗಳಲ್ಲಿ ಅರ್ಹ ಅಭ್ಯರ್ಥಿಗಳು ಇದರಲ್ಲಿ ತಿಳಿಸಿರುವಂತಹ ದಿನಾಂಕದಲ್ಲಿ ನೋಡಿ, ಅಂತರ್ಜಾಲದಲ್ಲಿ ಅರ್ಜಿ ಲಭ್ಯವಿರುವ ಪ್ರಾರಂಭದ ದಿನಾಂಕ ನೋಡಿ, ಅಂತರ್ಜಾಲದಲ್ಲಿ ಅರ್ಜಿ ಲಭ್ಯವಿರುವ ಪ್ರಾರಂಭದ ದಿನಾಂಕ ಮೂರು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಹಾಗೆ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದು. It's most important ಸ್ನೇಹಿತರೆ. ನೋಡಿ, ಅದರಲ್ಲೂ ಮೇನು ಅರ್ಜಿಗಳು ಮತ್ತು ಒಂದು ಅಪೂರ್ಣವಲ್ಲದ ಅರ್ಜಿಗಳು, ಸಂಬಂಧಪಟ್ಟ ದಾಖಲೆಗಳು ಇಲ್ಲದಿರುವ ಅರ್ಜಿಗಳನ್ನು ಇಲ್ಲಿ ತಿರಸ್ಕರಿಸಲಾಗುವುದು ಅಂತ ಹೇಳಿದರೆ, ಹೆಚ್ಚಿನ ಮಾಹಿತಿಗಾಗಿ ಅಭ್ಯರ್ಥಿಗಳು ಸಂಬಂಧಪಟ್ಟ ಅಧಿಕಾರಿಗಳನ್ನು ನೀವು ಸಂಪರ್ಕಿಸಬಹುದು. Next part time or full time ಮಾಡುವಂತಹ ಪಿ ಎಚ್ ಡಿ ಅಭ್ಯರ್ಥಿಗಳಿಗೆ ಒಂದು ವಿಶೇಷ ಮಾಹಿತಿಯನ್ನು ಇಲ್ಲಿ ತಿಳಿಸಿದ್ದಾರೆ. ಜೊತೆಗೆ ಟೈಮಿಂಗ್ಸ್, ಕ್ವಾಲಿಫಿಕೇಷನಲ್ಲಿ ಎಷ್ಟು ಪರ್ಸೆಂಟೇಜ್ ಇರಬೇಕು, ನಿಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆದ ಮಾಹಿತಿ ಇಲ್ಲಿ ಶೇರ್ ಮಾಡಿದ್ದಾರೆ. ನೋಡ್ತಾ ಹೋಗೋಣ ಬನ್ನಿ. ಅಭ್ಯರ್ಥಿಯು ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ ಐವತ್ತೈದು ಅಂಕಗಳನ್ನು ಪಡೆದಿರಲೇಬೇಕಾಗುತ್ತೆ. ಅದರಲ್ಲೂ ಮೇನು ಎಸ್ ಟಿ, ಎಸ್ ಸಿ ಅಭ್ಯರ್ಥಿಗಳು, ಪ್ರವರ್ಗ ಒಂದರ ಅಭ್ಯರ್ಥಿಗಳು ಜಾತಿ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಲಗತ್ತಿಸಬೇಕು. ಇವರಿಗೆ ಐವತ್ತು ಪರ್ಸೆಂಟೇಜು ಒಂದು ತತ್ಸಮಾನ ಪದವಿಯಲ್ಲಿ ಅರ್ಹರಾಗಿರಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನೀವು ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೀವು ಕೊನೆಯ ದಿನಾಂಕದಂದು ಅರ್ಜಿಗಳನ್ನು ಸಲ್ಲಿಸಿದಲ್ಲಿ ಅವರು ಸ್ವೀಕರಿಸೋದಿಲ್ಲ. ಹಾಗೆ ಒಮ್ಮೆ ಪಾವತಿಸಿದ ಪೇಮೆಂಟ್, ಫೀಸ್ ಪೇಮೆಂಟ್ ಶುಲ್ಕವನ್ನು ಅವರು ಹಿಂದಿರುಗಿಸುವುದಿಲ್ಲ. ಆದಷ್ಟು ಬೇಗ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅಭ್ಯರ್ಥಿಗಳಿಗೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲೂ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಪ್ರತಿಯೊಂದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮೂರರಲ್ಲಿ ಅಬ್ಸರ್ವ್ ಮಾಡಿ. ಅರ್ಜಿಗಳನ್ನು ಎಲ್ಲ ಕಚೇರಿ ದಿನಗಳಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ
ಐದು ಮೂವತ್ತು ಗಂಟೆಯವರೆಗೆ ಆಡಳಿತ ವಿಭಾಗದಲ್ಲಿ ಅರ್ಜಿಗಳನ್ನು ಸ್ವೀಕರಿಸಲಾಗುವುದು ಅಂತ ಹೇಳಿದ್ದಾರೆ. ನೋಡಿ, ಈ ಒಂದು ಟೈಮಿಂಗ್ಸ್ ಒಳಗಡೆ ನೀವು ಅರ್ಜಿಗಳನ್ನು ಕಚೇರಿಗಳಿಗೆ ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟು, ಮೀಸಲಾತಿ ಬಯಸುವಂತಹ ಅಭ್ಯರ್ಥಿಗಳು ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್, ಐದು ವರ್ಷಗಳ ಜಾತಿ ಪ್ರಮಾಣ ಪತ್ರ ರಿನ್ಯೂವಲ್ ಇದ್ದು ಅರ್ಜಿ ಸಲ್ಲಿಸಿ. ಇಲ್ಲವಾದಲ್ಲಿ ನಿಮ್ಮನ್ನ ಸಾಮಾನ್ಯ ಅಭ್ಯರ್ಥಿಗಳಂತೆ ಪರಿಗಣಿಸಲಾಗುತ್ತೆ, ಓಕೆನಾ? ನೆಕ್ಸ್ಟ್, ಸರ್ಕಾರಿ ಸೇವೆಯಲ್ಲಿ ಇದ್ದಂತಹ ಅಭ್ಯರ್ಥಿಗಳು ಸಂಬಂಧಪಟ್ಟ ಪ್ರಾಧಿಕಾರದ ಮುಖಾಂತರ ಒಪ್ಪಿಗೆ ಪಡೆದು ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ನೆಕ್ಸ್ಟ್, ಆರರಲ್ಲಿ ಪ್ರವೇಶ ಪತ್ರವನ್ನ ಕುಲಸಚಿವರು ಆಡಳಿತ ವಿಭಾಗದಿಂದ ಖುದ್ದಾಗಿ ಪಡೆಯತಕ್ಕದ್ದು. ವೆರಿ ಇಂಪಾರ್ಟೆಂಟ್. ಏಳರಲ್ಲಿ ಅಬ್ಸರ್ವ್ ಮಾಡಿ, full time P H D ಬಯಸುವಂತಹ ಅಭ್ಯರ್ಥಿಗಳು ಪಿ ಎಚ್ ಡಿ ಅವಧಿಯಲ್ಲಿ ಯಾವುದೇ ಹುದ್ದೆಗೆ ಸೇರುವುದಿಲ್ಲವೆಂದು ನೀವು ಮುಚ್ಚಳಿಕೆ ಪತ್ರವನ್ನ ಸಲ್ಲಿಸತಕ್ಕದ್ದು. ಫುಲ್ ಟೈಮ್ ಮಾಡುವಂತಹ ಅಭ್ಯರ್ಥಿಗಳು ಪಿ ಎಚ್ ಡಿಯನ್ನ ಅಂತಹ ಅಭ್ಯರ್ಥಿಗಳು ಯಾವುದೇ ಹುದ್ದೆ ಸೇರುವುದಿಲ್ಲವೆಂದು ನೀವು ಒಂದು ಲೆಟರ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟು ಎಂಟರಲ್ಲಿ ಅಬ್ಸರ್ವ್ ಮಾಡಿ, ಪೂರ್ವಕಾಲಿಕ ಅಂದರೆ ಫುಲ್ ಟೈಮ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಅಭ್ಯರ್ಥಿಗಳು ಸಂಶೋಧನಾರ್ಥಿಗಳಿಗೆ ಸರ್ಕಾರದ ನಿರ್ದೇಶನದ ಹಾಗೂ ವಿಶ್ವವಿದ್ಯಾಲಯದ ನಿಯಮಾವಳಿಗಳನುಸಾರ ಶಿಷ್ಯ ವೇತನ ಇವರಿಗೆ ನೀಡಲಾಗುವುದು. ಓನ್ಲಿ ಎಸ್ ಟಿ ಎಸ್ ಸಿ ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ನಿಯಮಾನುಸಾರ ಶಿಷ್ಯ ವೇತನ ಇವರಿಗೆ ನೀಡುವಂಥದ್ದು. ನೆಕ್ಸ್ಟು ಒಂಬತ್ತರಲ್ಲಿ ಅಬ್ಸರ್ವ್ ಮಾಡಿ, ವಿದ್ಯಾರ್ಥಿಗಳು ಅಂಚೆ ಮೂಲಕ ಕಳುಹಿಸುವ ಅರ್ಜಿಗಳನ್ನು ಕುಲಸಚಿವರು ಆಡಳಿತ ವಿಭಾಗಕ್ಕೆ ನೇರವಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಹತ್ತರಲ್ಲಿ ನೋಡಿ, ಪೂರ್ಣಕಾಲಿಕ ಅಂದರೆ ಫುಲ್ ಟೈಮ್ ಸಂಶೋಧನೆಯನ್ನು ಕೈಗೊಳ್ಳುವ ಅಭ್ಯರ್ಥಿಗಳು ಪ್ರಾಮುಖ್ಯತೆಯನ್ನು ನೀಡಲಾಗುವುದು. ಹಾಗೆ ಹನ್ನೊಂದರಲ್ಲಿ ರಾಜ್ಯ ಸರ್ಕಾರದ ಮೀಸಲಾತಿ ನೀತಿ ಅನ್ವಯ ಅಭ್ಯರ್ಥಿಗಳನ್ನು ಇಲ್ಲಿ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳಿದರೆ. ನೆಕ್ಸ್ಟು ಲಾಸ್ಟ್ ಒನ್ನು, ಮಾರ್ಗದರ್ಶಕರ ಲಭ್ಯತೆಯನ್ನು ಗಮನಿಸಿ ಸೀಟು ಹೆಚ್ಚಿಸುವ ಅಥವಾ ಕಡಿತ ಮಾಡುವ ಅಂದರೆ ಕಡಿಮೆ ಮಾಡುವಂತಹ ಅಧಿಕಾರ ವಿಶ್ವವಿದ್ಯಾಲಯಕ್ಕೆ ಇರುತ್ತೆ ಅಂತ ಹೇಳಿದ್ದಾರೆ. ನೀವು ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ಒಟ್ಟಾರೆಯಾಗಿ ಇಲ್ಲಿ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋದೇನೆಂದರೆ ಸ್ನೇಹಿತರೆ, ಮೀಸಲಾತಿ ಬಯಸುವಂತಹ ಅಭ್ಯರ್ಥಿಗಳು ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಐದು ವರ್ಷದವರೆಗೆ ಚಾಲ್ತಿಯಲ್ಲಿರಬೇಕಾಗುತ್ತೆ. ಹಾಗೆ ಫುಲ್ ಟೈಮ್ ಅಭ್ಯರ್ಥಿಗಳು, ಫುಲ್ ಟೈಮ್ ಒಂದು ಪಿ ಎಚ್ ಡಿಯನ್ನು ಪಡಿಬೇಕಂತ ಅಭ್ಯರ್ಥಿಗಳು ಅವರು ನೀವು ಯಾವುದೇ ಹುದ್ದೆಗೆ ಸೇರುವುದಿಲ್ಲವೆಂದು ಲೆಟರ್ ಮೂಲಕ ಮುಚ್ಚಳಿಕೆ ಪತ್ರವನ್ನು ನೀವು ಸಲ್ಲಿಸಬೇಕಾಗುತ್ತೆ. ಇದಿಷ್ಟು ಮಾಹಿತಿ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸಲಾಗಿದ್ದು, ಇದೇ ಥರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ತಪ್ಪದೇ ಫಾಲೋ ಮಾಡಿ. ಮಾಹಿತಿ ಇಷ್ಟವಾದಲ್ಲಿ ತಪ್ಪದೇ ಶೇರ್ ಮಾಡಿ. ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ. Wish you all the best.